ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಹಣ ಬರತ್ತೋ ಇಲ್ಲವೋ ಅಥವಾ ಪೂರ್ತಿಯಾಗಿ ಕ್ಲೋಸ್ ಆಗಿಬಿಡ್ತಾ, ಅಂದ್ರೆ ಗೃಹಲಕ್ಷ್ಮಿ ಯೋಜನೆನೇ ಬಂದಾಯ್ತಾ ಅಂತಕ್ಕಂತಹ ಪ್ರಶ್ನೆಗಳು ಕಾಡ್ತಾ ಇದೆ. ಹೌದು, ಈ ಒಂದು ಪ್ರಶ್ನೆ ಪ್ರತಿಯೊಬ್ಬ ಮಹಿಳೆಯರಲ್ಲಿ ಸಹಜವಾಗಿ ಉಂಟಾಗತ್ತೆ. ಯಾಕಂದ್ರೆ ಗೃಹಲಕ್ಷ್ಮಿಯಲ್ಲಿ ಸುಮಾರು ಮೂರು ಕಂತಿನ ಹಣ ಹಾಕೋರಿದ್ದಾರೆ. ಇದೊಂದು ಮೇ ಕಳೆದೋಯ್ತಂದ್ರೆ ಟೋಟಲಿ ನಾಲ್ಕು ತಿಂಗಳ ಹಣ ಎಂಟು ಸಾವಿರ ಹಣ ಹಾಕ್ಬೇಕಾಗತ್ತೆ. ಸರ್ಕಾರದ ಬಳಿ ಎರಡು ಸಾವಿರದ ಐದುನೂರು ಕೋಟಿ ಹಣ ರಿಲೀಸ್ ಮಾಡಿಕೊಂಡು ಒಂದು ಕಂತಿನ ಹಣ ರಿಲೀಸ್ ಮಾಡ್ಲಿಕ್ಕೇನೆ ಹಣ ಇಲ್ಲ ಅಂತ ಹೇಳ್ಬಿಟ್ಟು ಬಹಳಷ್ಟು ಜನರು ಕೂಡ ಟೀಕಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ವಿರೋಧ ಪಕ್ಷದ ನಾಯಕರು ಕೂಡ ಟೀಕಿಸ್ತಾ ಇದ್ದಾರೆ. ಹಾಗಾದ್ರೆ ಈ ಒಂದು ನಾಲ್ಕು ನಾಲ್ಕು ಕಂತುಗಳನ್ನ ಎಲ್ಲಿಂದ ಹಾಕ್ತದೆ ಸರ್ಕಾರ? ಹಾಗಾಗಿ ಮಹಿಳೆಯರ ಆಕ್ರೋಶ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರತಿಭಟನೆ ಕೂಡ ಇಳಿತಕ್ಕಂತಹ ಇಲ್ಲಿ ಪರಿಸ್ಥಿತಿನೂ ಕೂಡ ಬಂದಿದೆ. ಹಾಗಾದ್ರೆ ಈ ಒಂದು ವಿಷಯದ ಕುರಿತಾಗಿ ಸಂಪೂರ್ಣವಾದ ಮಾಹಿತಿಯನ್ನ ತಿಳಿಯೋಣ. ಗೃಹಲಕ್ಷ್ಮಿ ಹಣ ಬರತ್ತಾ ಇಲ್ವಾ, ಬಂದ್ರೆ ಯಾವಾಗ ಬರತ್ತೆ ಅಥವಾ ಬಂದ್ ಆಗ್ಬಿಡತ್ತಾ, ಮಹಿಳೆಯರು ಏನಂತ ಇದ್ದಾರೆ, ವಿರೋಧ ಪಕ್ಷದವರು ಏನಂತ ಇದ್ದಾರೆ, ಈ ಎಲ್ಲ ವಿಷಯವನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಕೊನೆಯ ಪಕ್ಷ ಗೃಹಲಕ್ಷ್ಮಿ ಮಾಹಿತಿ ಎಲ್ಲ ಕೂಡ ನಿಮಗೆ ತಿಳಿಯುತ್ತೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಅಲ್ಲಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬಂದ್ಬಿಡ್ತೀವಿ. ವೀಕ್ಷಕರೇ, ಈ ಒಂದು ಗೃಹಲಕ್ಷ್ಮಿ ಹಣ ಬರುತ್ತೋ ಅಥವಾ ಇಲ್ಲವೋ ಅಥವಾ ಪೂರ್ತಿಯಾಗಿ ಬಂದ್ ಆಗ್ಬಿಡತ್ತಾ, ಅಂದ್ರೆ ಗೃಹಲಕ್ಷ್ಮಿ ಯೋಜನೆನೇ ಕ್ಲೋಸ್ ಆಗ್ಬಿಡತ್ತಾ ಅಂತಕ್ಕಂತಹ ಪ್ರಶ್ನೆಗಳು ಎಲ್ಲರ ಮಹಿಳೆಯರಲ್ಲಿ ಕಾಡ್ತಾ ಇದೆ. ಅದು ಸುಮಾರು ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳಿದಿರಿ. ಸುಮಾರು ಈಗ ಎರಡು ತಿಂಗಳಾಯ್ತು, ಎರಡು ತಿಂಗಳು ಆಗ್ಲಿಕ್ಕೆ ಬಂದಿದೆ. ಈಗ ಇನ್ನೂ ಕೂಡ ಗೃಹಲಕ್ಷ್ಮಿ ಹಣ ಜಮಾ ಆಗ್ತಾ ಇಲ್ಲ. ಬರೀ ಈಗ ಜನವರಿವರೆಗೂ ಕೂಡ ಹಣವನ್ನ ಹಾಕಿದ್ದಾರೆ. ಫೆಬ್ರವರಿ, ಮಾರ್ಚ್, ಏಪ್ರಿಲ್ ತಿಂಗಳು ಬರಬೇಕಾಗಿದೆ. ಇನ್ನೇನು ಮೇ ಕೂಡ ಮುಗಿಯುತ್ತೆ, ಮೇ ತಿಂಗಳದ್ದು ಕೂಡ ಹಣ ಬರಬೇಕು. ಟೋಟಲ್ ಎಂಟು ಸಾವಿರ ಹಣ ಬರಬೇಕು. ಸರ್ಕಾರ ಒಂದು ಅಥವಾ ಎರಡು ಕಂತಿನ ಹಣನೇ ಹಾಕ್ತಾ ಇಲ್ಲ, ಇನ್ನು ನಾಲ್ಕು ಕಂತಿನ ಹಣ ಪೆಂಡಿಂಗ್ ಉಳಿದ್ರೆ ಇಷ್ಟೊಂದು ಎಲ್ಲಿಂದ ಹಣ ಹಾಕತ್ತೆ? ಇದಕ್ಕೋಸ್ಕರ ಮಹಿಳೆಯರು ಕೇಳ್ತಾ ಇದ್ದಾರೆ, ಸರ್ಕಾರದ ಬಳಿ ಹಣ ಇದೆಯಾ ಇಲ್ವಾ? ಇದ್ರೆ ಕೊಡೋದಾಗಿದ್ರೆ ಕೊಡ್ಲಿ, ಅಥವಾ ಇರ್ಲಿಲ್ಲಪ್ಪ ಅಂದ್ರೆ ಸುಮ್ ಸುಮ್ನೆ ಬಂದ್ ಮಾಡ್ಬಿಡ್ಲಿ ಅಂತಕ್ಕಂತಹ ಅಭಿಪ್ರಾಯ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳು ಕೊಡ್ಲಿಕ್ಕೆ ಆಗ್ಲಿಲ್ಲಪ್ಪ ಅಂದ್ರೆ ಭರವಸೆನಾದ್ರೂ ಯಾಕೆ ಕೊಡ್ಬೇಕು, ಭರವಸೆನ ಕೊಟ್ಟು ಓಟನ್ನ ತೆಗೆದುಕೊಂಡಿದ್ದಾರೆ, ಹಾಗಾಗಿ ನಾವು ಹಣ ಸಿಗತ್ತೆ ಅಂತ ಹೇಳ್ಬಿಟ್ಟು ಓಟ್ ಹಾಕಿದೀವಿ. ಆದ್ರೆ ಈಗ ಗೃಹಲಕ್ಷ್ಮಿ ಮಧ್ಯದಲ್ಲಿ ಬಂದ್ಬಿಟ್ಟು ನಿಲ್ಲಿಸಿದ್ರೆ ಹೇಗೆ? ಈಗ ಎರಡು ಸ ಎರಡು ವರ್ಷಗಳ ಕಾಲ ಮಾತ್ರ ಹಾಕಿದ್ದಾರೆ, ಇನ್ನೂ ಮೂರು ವರ್ಷ ಇದೆ, ಎಲ್ಲಿಂದ ತರ್ತಾರೆ ಹಣ ಅಂತ ಹೇಳ್ಬಿಟ್ಟು ಬಹಳಷ್ಟು ಫಲಾನುಭವಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿಯಾಗಿ ವಿರೋಧ ಪಕ್ಷದ ನಾಯಕರು ಕೂಡ ಈಗಾಗಲೇ ಸರ್ಕಾರದ ಖಜಾನೆ ಖಾಲಿಯಾಗಿದೆ, ಸರ್ಕಾರ ಆರ್ಥಿಕ ಪರಿಸ್ಥಿತಿ ಎಲ್ಲ ಕೂಡ ಹದಗೆಟ್ಟಿದೆ, ಸರ್ಕಾರದ ಬಳಿ ಹಣ ಇಲ್ಲ ಅಂತಕ್ಕಂತಹ ಒಂದು ಟೀಕಿಸ್ತಾ ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ಸರ್ಕಾರ ಇದನ್ನೆಲ್ಲ ನೋಡಿದ್ರೆ ಜನರಿಗೆ ಕೂಡ ಗೊತ್ತಾಗ್ಬಿಡತ್ತೆ, ಸರ್ಕಾರದ ಬಳಿ ಹಣ ಉಳಿದಿಲ್ಲ, ಇನ್ನೂವರೆಗೂ ಕೂಡ ಹಣ ಇದ್ರೆ ಈಗಾಗಲೇ ಹಾಕ್ತಾ ಇದ್ರು, ಇಷ್ಟೊಂದು ಯಾಕೆ ಲೇಟ್ ಮಾಡ್ತಾ ಇದ್ರು ಅಂತ ಹೇಳ್ಬಿಟ್ಟು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲಿ ವಿಷಯ ಏನಾಗಿದೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನ್ ಹೇಳಿದ್ರು ಇದನ್ನ ನಾವು ಕೇಳೋದಾದ್ರೆ, ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆ, ಮೊದಲು ಒಂದು ಮಾತನ್ನ ಹೇಳಿದ್ರು, ಈಗ ಸದ್ಯದಲ್ಲಿ ಒಂದು ಮಾತನ್ನ ಹೇಳಿದ್ದಾರೆ. ನಿನ್ನೆನೆ ನಿನ್ನೆ ಹೇಳ್ತಕ್ಕಂತಹ ಮಾತೇನಪ್ಪಾ ಅಂದ್ರೆ, ಸರ್ಕಾರ ಈಗಾಗಲೇ ಏಪ್ರಿಲ್ ತಿಂಗಳದೀಗ ಯಾವುದಪ್ಪ ಅಂದ್ರೆ ಮಾರ್ಚ್ ಮತ್ತು ಫೆಬ್ರವರಿದು ಕೊಡಬೇಕಾಗಿತ್ತು ಮೊದಲು, ಫೆಬ್ರವರಿ ಮಾರ್ಚ್. ಅದು ಏನಾಗತ್ತೆ ಅಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಬಜೆಟ್ನಲ್ಲಿ ಹೋಗುತ್ತೆ ಅದು ಹಣ, ಹೌದಲ್ವಾ? ಯಾಕಂದ್ರೆ ಮಾರ್ಚ್ ಈ ಕಡೆನು ಹೊಸ ಬಜೆಟ್ ಸ್ಟಾರ್ಟ್ ಆಗತ್ತೆ. ಇದು ಹೊಸ ಬಜೆಟ್ ಸ್ಟಾರ್ಟ್ ಆದ ಕಾರಣಕ್ಕಾಗಿ ಏಪ್ರಿಲ್ ತಿಂಗಳದು ನಾವು ಹೊಂದಾಣಿಕೆ ಮಾಡ್ತಾ ಇದ್ದೀವಿ. ಇನ್ನು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದು ಹೊಂದಾಣಿಕೆ ಆಗಿರ್ಲಿಲ್ಲ ಆ ಒಂದು ಕಳೆದ ವರ್ಷದಲ್ಲಿ, ಕಳೆದ ವರ್ಷದ ಬಜೆಟ್ನಲ್ಲಿ. ಹಾಗಾಗಿ ನಾವು ಹೊಂದಾಣಿಕೆ ಮಾಡಿ ಈ ವರ್ಷದ ಬಜೆಟ್ನಲ್ಲಿ ಆ ಕಂತಿನ ಹಣ ಕೂಡ ನಾವು ಹಾಕೊಡುವಂತಹ ಕೆಲಸವನ್ನ ಮಾಡೋರಿದ್ದೀವಿ. ಅದಕ್ಕೋಸ್ಕರ ಹಣವನ್ನ ಹೊಂದಾಣಿಕೆ ಮಾಡ್ತಾ ಇದ್ದೀವಿ ಅಂತಕ್ಕಂತಹ ಇಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ, ಮತ್ತೊಂದು ಸಾರಿ ಕೇಳಿ. ಮಾರ್ಚ್ ತಿಂಗಳಂದ್ರೆ ಇದು ವಾರ್ಷಿಕ ಎಂಡ್ ಆಗತ್ತೆ. ಅಂದ್ರೆ ನಮಗೆ ಹೇಗೆ ಜನವರಿ ಮುಗಿದೋಯ್ತು, ಆ ಪೆ ಜನವರಿ ಡಿಸೆಂಬರ್ ಮುಗಿದೋಯ್ತು, ಜನವರಿ ಮತ್ತೆ ಹೊಸ ವರ್ಷ ಅಲ್ವಾ ಅಂತ ಹೇಳ್ಬಿಟ್ಟು ನಾವು ಕ್ಯಾಲೆಂಡರ್ ಪ್ರಕಾರ ನಾವು ಹೇಗೆ ಗುರುತು ಮಾಡ್ತೀವಿ, ಅದೇ ರೀತಿಯಾಗಿ ಸರ್ಕಾರಗಳು ಏನ್ ಮಾಡ್ತವೆ, ಮಾರ್ಚ್ ಏನಿದೆ ಅಲ್ಲ ಅದು ವಾರ್ಷಿಕ ಎಂಡ್, ಅದು ವರ್ಷದ ಎಂಡ್ ಆಗಿರತ್ತೆ. ಅಲ್ಲಿ ಬಜೆಟ್ ಮುಕ್ತಾಯಗೊಳ್ಳುತ್ತೆ, ಹೊಸ ಬಜೆಟ್ ಸ್ಟಾರ್ಟ್ ಆಗತ್ತೆ. ಎಲ್ಲ ಒಂದು ಯೋಜನೆಗಳಿಗೆ ಇಂತಿಷ್ಟ ಅಂತ ಹೇಳ್ಬಿಟ್ಟು ಹಣವನ್ನ ಹೊಂದಾಣಿಕೆ ಮಾಡಿರ್ತಾರೆ, ಮೀಸಲಿಡ್ತಾರೆ. ಅದೇ ರೀತಿಯಾಗಿ ಗ್ಯಾರಂಟಿ ಯೋಜನೆಗಳಿಗೂ ಕೂಡ ಐವತ್ತೊಂದು ಸಾವಿರ ಕೋಟಿ ಹಣವನ್ನು ಹಣವನ್ನ ಇಟ್ಟಿದ್ದಾರೆ. ಅಷ್ಟು ಹಣ ಅಂತೂ ಸಾಕಾಗೋದಿಲ್ಲ, ಬರೀ ಗೃಹಲಕ್ಷ್ಮಿಗೆನೆ ಸುಮಾರು ಮೂ ಮೂವತ್ತು ಸಾವಿರ ಕೋಟಿ ಹಣ ಬೇಕಾಗತ್ತೆ. ಇನ್ನು ಉಳಿದಂತಹ ಇಪ್ಪತ್ತೊಂದು ಸಾವಿರ ಕೋಟಿ ಅದರಲ್ಲಿ ಫ್ರೀ ಬಸ್ ಒಂದು ಎರಡು ಮೂರು ತಿಂಗಳಲ್ಲಿ ನುಂಗೋಗ್ಬಿಡತ್ತೆ. ಇನ್ನು ಉಳಿದ ಹಣ ಉಳಿದಿರೋದಿಲ್ಲ. ಹಾಗಾಗಿ ಇನ್ನು ಹಣವನ್ನ ಹೊಂದಾಣಿಕೆ ಅಲ್ಲೇ ಮಾಡ್ಬೇಕು ಅವರು. ಇನ್ನು ಗೃಹಲಕ್ಷ್ಮಿಗೂ ಕೂಡ ಹೊಂದಾಣಿಕೆ ಮಾಡ್ಬೇಕಂದ್ರೆ ಹಣ ಸಾಲ ಮಾಡ್ಬೇಕಾಗತ್ತೆ. ಈಗ ಸದ್ಯದ ಪರಿಸ್ಥಿತಿ ನೋಡಿದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರ್ತಕ್ಕಂತಹ ಪ್ರಕಾರ ಮಾರ್ಚ್ ಮತ್ತು ಫೆಬ್ರವರಿದ ಏನು ಪೆಂಡಿಂಗ್ ಉಳಿದಿದೆ ಅದನ್ನ ಕೂಡ ಇದೇ ಬಜೆಟ್, ಹೊಸ ಬಜೆಟ್ನಲ್ಲಿ ಕೂಡ ಹೊಂದಾಣಿಕೆ ಮಾಡಬೇಕಾಗಿದೆ. ಹೋದ ವರ್ಷ ಅಷ್ಟೊಂದು ಹಣ ಸಾಕಾಗಿಲ್ಲ, ಎರಡು ಕಂತಿನ ಹಣ ಪೆಂಡಿಂಗ್ ಉಳಿದಿದ್ವು. ಈ ಒಂದು ವಾರ್ಷಿಕ ವರ್ಷದಲ್ಲಿರ್ತಕ್ಕಂತಹ ಬಜೆಟ್ನ ಹಣವನ್ನ ಆ ವರ್ ಆ ಒಂದು ಎರಡು ತಿಂಗಳ ಹಣವನ್ನ ನಾವು ಹೊಂದಾಣಿಕೆ ಮಾಡಿಕೊಂಡು ಟೋಟಲಿ ಮೂರು ತಿಂಗಳ ಹಣವನ್ನ ಹಾಕೊಡ್ತೀವಿ ಅಂತಕ್ಕಂತಹ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಒಂದು ವಿಷಯ ನೆನಪಿಟ್ಕೊಳ್ಬಹುದು ನೀವು, ಗೃಹಲಕ್ಷ್ಮಿ ಯೋಜನೆ ಬಂದ್ ಆಗೋದಿಲ್ಲ ಅಂತಾನೆ ಹೇಳ್ತಕ್ಕಂಥದ್ದು. ಇದುವರೆಗೂ ಕೂಡ ಬಂದ್ ಆಗತ್ತೆ ಅಂತ ಯಾವ ಒಬ್ರು ಕೂಡ ಕಾಂಗ್ರೆಸ್ನ ಸಚಿವರು ಆಗಿರ್ಲಿ ಅಥವಾ ಸಿ ಎಂ ಆಗಿರ್ಲಿ ಹೇಳಿಲ್ಲ. ಅದಕ್ಕೋಸ್ಕರ ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಸೊ ಇಲ್ಲಿ ಗೃಹಲಕ್ಷ್ಮಿ ಲೇಟ್ ಆಗ್ಬೋದು, ಆದ್ರೆ ಬಂದೇ ಬರ್ತಕ್ಕ ಬರ್ತದೆ ಅಂತಕ್ಕಂತಹ ಆಶ್ವಾಸನೆಯನ್ನ ನೀಡಿದ್ದಾರೆ. ಹಾಗಾದ್ರೆ ಇಲ್ಲಿ ಜನರಾಗಿರ್ಲಿ ಅಥವಾ ವಿರೋಧ ಪಕ್ಷದ ನಾಯಕರು ಈ ಒಂದು ಗೃಹಲಕ್ಷ್ಮಿ ಯೋಜನೆ ಅಷ್ಟೇ ಅಲ್ಲ, ಫ್ರೀ ಬಸ್ನಿಂದನೂ ಕೂಡ ಸಾಕಷ್ಟು ಹೊಡೆತ ಬೀಳ್ತಾ ಇದೆ. ಸಾಕಷ್ಟು ಬೆಲೆಯನ್ನ ಏರಿಕೆ ಮಾಡಿದ್ದೀರಿ, ಈ ಕಡೆ ಗೃಹಲಕ್ಷ್ಮಿ ಹಣ ಕೊಡ್ತಾ ಇಲ್ಲ ನಮಗೆ, ಯುವ ನಿಧಿ ಅಂತೂ ಅದು ಸ್ಟಾರ್ಟ್ ಆಗಿದೆ ಎಲ್ವೋ ಅನ್ನೋದೇ ಗೊತ್ತಿಲ್ಲ ಅಂತಕ್ಕಂತಹ ಮಾಹಿತಿ ಈಗ ನ್ಯೂಸ್ ಅಲ್ಲಿ ನೀವು ನೋಡ್ಕೊಳ್ಬಹುದು. ಯುವ ನಿಧಿ ಅಂತೂ ಅದನ್ನ ಹೆಸರೇ ತೆಗಿತಾ ಇಲ್ಲ, ಯಾಕಂದ್ರೆ ಅದು ಯಾವ ವಿದ್ಯಾರ್ಥಿಗಳಿಗೂ ಕೂಡ ಹಣ ಹೋಗಿಲ್ಲ. ಹಾಗಾಗಿ ಯುವ ನಿಧಿ ಬಗ್ಗೆ ಯಾರು ಕೂಡ ಆ ವಿದ್ಯಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸಿಲ್ಲ, ಸರ್ಕಾರಕ್ಕೆ ಕೇಳಿಲ್ಲ. ಹಾಗಾಗಿ ಸರ್ಕಾರಕ್ಕೆ ಮತ್ತಷ್ಟು ಅದು ಬೆಟರ್, ಅದು ಸರ್ಕಾರಕ್ಕೆ ಪ್ಲಸ್ ಪಾಯಿಂಟ್ ಅದು. ಹಾಗಾಗಿ ಸರ್ಕಾರ ಅದ್ರ ಬಗ್ಗೆ ವಿಚಾರಣೆ ನಡೆಸಿಲ್ಲ, ಹಾಗಾಗಿ ಹಣ ಕೂಡ ಹಾಕಿಲ್ಲ. ಈಗ ಸದ್ಯಕ್ಕಂತೂ ನಮಗೆ ಗೃಹಲಕ್ಷ್ಮಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇದು ಮಹಿಳೆಯರ ಸಬಲೀಕರಣಕ್ಕೆ ಒಳ್ಳೆಯದು. ಹಾಗಾಗಿ ಗೃಹಲಕ್ಷ್ಮಿ ಇರಲಿ ಅಂತಕ್ಕಂತಹ ಅಭಿಪ್ರಾಯ ಎಲ್ಲ ಮಹಿಳೆಯರದು ಕೂಡ ಇದೆ, ನಮ್ದು ಕೂಡ ಇದೆ. ಆದ್ರೆ ಫ್ರೀ ಬಸ್ನಿಂದ ಯಾವುದೇ ಒಂದು ಆ ಅನಾನು ಅನುಕೂಲ ಇಲ್ಲ. ಅದಕ್ಕೋಸ್ಕರ ಅದರಿಂದ ಅನಾನುಕೂಲ ಹೆಚ್ಚಾಗಿದೆ. ಅದನ್ನ ಬಂದ್ ಮಾಡೋದ್ರು ನಡೆಯುತ್ತೆ. ಇದರಿಂದ ಸರ್ಕಾರಕ್ಕೆ ಒಂದಿಷ್ಟಾದ್ರೂ ಒಂದ್ ಕಡೆ ಆದ್ರೂ ರಿಲೀಫ್ ಸಿಗತ್ತೆ, ಹಣ ಒಂದ್ ಸ್ವಲ್ಪ ಆರ್ಥಿಕ ಪರಿಸ್ಥಿತಿ ಸುಚ ಒಂದು ಸರಿಪಡಿಸ್ಕೊಳ್ಳಿಕ್ಕೆ ಸಾಧ್ಯವಾಗತ್ತೆ. ಒಂದು ವೇಳೆ ಅದನ್ನು ಕೂಡ ಇನ್ನೂ ಮುಂದುವರಿಸ್ತಾ ಹೋದ್ರೆ ಸರ್ಕಾರ ಇನ್ನೂ ಕೂಡ ಹಲವು ಕೆಲವೊಂದಿಷ್ಟು ಹಲವಾರು ಸಾಲಗಳನ್ನ ಮಾಡ್ಬೇಕಾಗತ್ತೆ. ಇನ್ನೂ ಸಾಕಷ್ಟು ಸಾಲಗಳನ್ನ ಮಾಡಿಕೊಂಡು ಮುಂದಿನ ಪೀಳಿಗೆಗಳಿಗೆ ಹೊಡೆತ ಬೀಳುತ್ತೆ. ಇದನ್ನ ನಾವು ತಲೆಯಲ್ಲಿ ಇಟ್ಕೊಳ್ಬೇಕಾಗತ್ತೆ. ಸರ್ಕಾರ ಸಾಲ ಮಾಡ್ಕೊಂಡ್ರೆ ಮುಂದಿನ ಪೀಳಿಗೆಗಳಿಗೆ ಇಂಪ್ರೂವ್ಮೆಂಟ್ ಆಗಿರ್ಲಿ, ಸರ್ಕಾರ ಈಗ ನೋಡಿ ಡೆವಲಪ್ಮೆಂಟ್ಗಳಾಗಿರ್ಲಿ ಆಗೋದಿಲ್ಲ. ಇದು ಬರೀ ಇಂತಹ ಯೋಜನೆಗಳಿಗೆ ಹಾಕೊಂಡ್ಕೊಂಡಿರ್ಬೇಕಾಗತ್ತೆ. ಇಲ್ಲಿ ಡೆವಲಪ್ಮೆಂಟ್ಗಳ ಕಾಣೋದಿಲ್ಲ, ಆಸ್ಪತ್ರೆಗಳು ರೆಡಿ ಆಗೋದಿಲ್ಲ, ವಿದ್ಯಾಭ್ಯಾಸಕ್ಕೆ ಆ ಶಾಲಾ ಕಾಲೇಜುಗಳು ರೆಡಿ ಆಗೋದಿಲ್ಲ. ಇಂತಹ ಎಲ್ಲ ಆ ಒಂದು ಡೆವಲಪ್ಮೆಂಟ್ಸ್ಗಳು ಆಗ್ಬೇಕಾಗಿರತ್ತೆ, ಅವೇನು ಕೂಡ ಆಗೋದಿಲ್ಲ. ಹಾಗಾಗಿ ಬೆಲೆ ಏರಿಕೆ ಅಂತೂ ಆಗ್ತಾ ಇರತ್ತೆ. ಈ ಕಡೆ ಗೃಹಲಕ್ಷ್ಮಿ ಇಂತಹ ಯೋಜನೆಗಳಲ್ಲಿ ನಮ್ಗೆ ಹಣ ಅಂತೂ ಕೊಡ್ತಿರ್ತಾರೆ, ಒಂದೊಂದು ತಿಂಗಳು ಪೆಂಡಿಂಗ್ ಉಳಿಸ್ತಾರೆ. ಆದ್ರೆ ಈ ಕಡೆ ಬೆಲೆ ಅಂತೂ ನಾವು ಕೊಟ್ಲೇಬೇಕು. ಈ ಕಡೆ ಹಣ ಯಾವಾಗಲೇ ಒಂದ್ಸಾರಿ ಬರತ್ತೆ. ಈ ರೀತಿ ನಾವು ಅನುಭವಿಸ್ಬೇಕಾಗತ್ತೆ, ಖುದ್ದಾಗಿ ನಾವೇ ಅನುಭವಿಸ್ಬೇಕಾಗತ್ತೆ. ಇದೆಲ್ಲರೂ ಕೂಡ ತಿಳ್ಕೊಳ್ಬೇಕು. ಗೃಹಲಕ್ಷ್ಮಿ ಯೋಜನೆ ಒಂದನ್ನು ಹೊರತುಪಡಿಸಿ ಬೇರೆ ಯೋಜನೆಗಳನ್ನ ಬಂದ್ ಮಾಡೋದ್ರು ನಡೆಯುತ್ತೆ ಅಂತಕ್ಕಂತಹ ಅಭಿಪ್ರಾಯ ಕೂಡ ಸಾಕಷ್ಟು ಮಹಿಳೆಯರು ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸಿ. ಯಾಕಂದ್ರೆ ಬಹಳ ಮುಖ್ಯವಾದಂಥದ್ದು ಇದು. ನಾವು ಬಹಳ ಆ ಸೂಕ್ಷ್ಮವಾಗಿ ವಿಚಾರ ಮಾಡಿ ಇದರ ಬಗ್ಗೆ ನಾವು ಚರ್ಚೆ ಮಾಡಿಕೊಂಡು ಡಿಸಿಷನ್ ತಗೊಳ್ಬೇಕಾಗಿದೆ. ಸದ್ಯಕ್ಕೆ ಸರ್ಕಾರ ಅಂತೂ ನಾವು ಹಾಕೊಡ್ತೇವೆ ಅಂತಕ್ಕಂತಹ ಒಂದು ಅಭಿಪ್ರಾಯವನ್ನ ತಿಳಿಸಿದೆ. ಇಲ್ಲೇ ನೀವು ಬಂದಾಗತ್ತೆ ಅಂತ ಅನ್ಕೊಳ್ಳುವಂತಹ ಅವಶ್ಯಕತೆ ಏನಿಲ್ಲ. ಸೊ ಹಣವನ್ನ ಹೊಂದಾಣಿಕೆ ಮಾಡ್ತಾ ಇದಾರಂತ, ಹೊಂದಾಣಿಕೆ ಮಾಡಿ ನಿಮ್ಮ ಖಾತೆಗಳಿಗೆ ಹಾಕೊಡ್ತೇವೆ ಅಂತ ಹೇಳ್ತಾ ಇದ್ದಾರೆ. ಬೆಳಗಾವಿಯಲ್ಲಿ ನಡೆದಂತಹ ಒಂದು ಸಭೆಯಲ್ಲಿ ಕೂಡ ಅವಾಗಲೂ ಕೂಡ ಹಾಕೊಡ್ತೇವೆ ಅಂತಕ್ಕಂತಹ ಮೂರು ಕಂತಿನ ಹಣವನ್ನ ಬಿಡುಗಡೆ ಮಾಡ್ತಾನೆ ಅಂತಕ್ಕಂತಹ ಆಶ್ವಾಸನೆಯನ್ನ ಕೊಟ್ಟಿದ್ರು. ಮತ್ತೆ ಸುಮಾರು ಎರಡು ವಾರ ಆಯ್ತು, ಇನ್ನೂ ಕೂಡ ಹಣ ಹಾಕಿರ್ಲಿಲ್ಲ. ಈಗಲಾದ್ರೂ ಹಣ ಹಾಕ್ತಾರ ಅಂತಕ್ಕಂಥದನ್ನ ಕಾಯ್ದು ನೋಡ್ಬೇಕಾಗಿದೆ. ಸೊ ನೋಡಿ, ಇದ್ರ ಬಗ್ಗೆ ಇಷ್ಟಂತೂ ಅಪ್ಡೇಟ್ ಇತ್ತು ತಿಳಿಸಿದೀನಿ. ಎಲ್ಲ ಕೂಡ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಅರ್ಥ ಆಗಿದೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.